ಶ್ರೀ ಪಿ ಪಿ ಡಿ ಕ್ಷೇತ್ರ ಬೆಟ್ಟದಾಸನಪುರ ಗ್ರಾಮ. ಧರ್ಮೋ ರಕ್ಷತಿ ರಕ್ಷಿತಃ, ಸರ್ವೇ ಜನೋ ಸುಖಿನೋ ಭವತು. ಈ ದಿನ ಹುಣ್ಣಿಮೆಯ ದಿನವಾದ್ದರಿಂದ ಈ ದಿನ ಅಮ್ಮನವರ ಆಶೀರ್ವಾದಗಳೊಂದಿಗೆ ವಿಶೇಷವಾಗಿ ಒಂಬತ್ತನೇ ಸುತ್ತಿನ ಪಾದಯಾತ್ರೆಯನ್ನು ಕೈಗೊಂಡು ನಾ ಕಂಡಂತೆ ಶ್ರೀ ಪಿ ಪಿ ಡಿ ಕ್ಷೇತ್ರದ ವಿವಿಧ ಅಭಿವೃದ್ಧಿ ಹಂತಗಳನ್ನು ಶ್ರೀ ಪಿ ಪಿ ಡಿ ಕ್ಷೇತ್ರದ ಭಕ್ತ ಮಹಾಶಯರಲ್ಲಿ ತಿಳಿಸಲಿಚ್ಛಿಸುತ್ತೇನೆ. ಶ್ರೀ ಪಿರಿಯಾಪಟ್ಟಣದಮ್ಮ ಮೂಲ ದೇವಸ್ಥಾನದ ಆವರಣದಲ್ಲಿ ಶ್ರೀ ಪಿರಿಯಾಪಟ್ಟಣದಮ್ಮ ನೂತನ ದೇವಸ್ಥಾನವನ್ನು ನಿರ್ಮಾಣ ಮಾಡೋಣವೆಂದು ಶ್ರೀಮತಿ ದೀಪಾ ಆರ್ ಪ್ರಭಾಕರ್ ಡಿ ರವರ ಸಮಕ್ಷಮದಲ್ಲಿ ಗ್ರಾಮಸ್ಥರೆಲ್ಲರೂ ಒಗ್ಗೂಡಿ ಶ್ರೀ ಗ್ರಾಮದಲ್ಲಿರುವ ಶ್ರೀ ಮಾರಮ್ಮನ ದೇವಸ್ಥಾನದ ಆವರಣದಲ್ಲಿ ಕುಳಿತುಕೊಂಡು ಶ್ರೀ ಮಾರಮ್ಮ ತಾಯಿಗೆ ಪೂಜೆಯನ್ನು ನೆರವೇರಿಸಿ ಗ್ರಾಮಸ್ಥರೆಲ್ಲರೂ ಪ್ರಾಥಮಿಕವಾಗಿ ಕುಳಿತುಕೊಂಡು ಅಮ್ಮನವರ ಸನ್ನಿಧಾನ ಕಟ್ಟಲು ಎಲ್ಲರೂ ಒಗ್ಗೂಡಿ ಮಾತುಕತೆ ಮಾಡುತ್ತಿರುವಾಗ ಪ್ರಸ್ತುತ ಶ್ರೀ ಮಾರಮ್ಮನ ದೇವಸ್ಥಾನದ ಆವರಣದಲ್ಲಿ ನಮ್ಮ ಗ್ರಾಮಸ್ಥರಲ್ಲಿ ಪ್ರಮುಖರಾದಂತಹ ನಮ್ಮ ದೊಡ್ಡಪ್ಪನವರಾದ Shri B M Krishnappa, Anjinappa, Shri K M Puttanna, Chamarajanna, Narayanaswamy, Shri B V Nagaraj ಮತ್ತು ನನ್ನ ಸಹೋದರ ಸುಂದರೇಶ್, ಪ್ರಸ್ತುತ ನಾನು ಶ್ರೀಯುತ ಶ್ರೀ ಪಿರಿಯಾಪಟ್ಟಣದಮ್ಮ ಮೂಲ ಸೇವಾಕರ್ತರ ಆದಂತಹ ಶ್ರೀ ಗುಂಡಪ್ಪನವರ ಮಗ ಶ್ರೀ ಜಿ ರಾಮಚಂದ್ರಪ್ಪ ಹಾಗೂ ಊರಿನ ಪ್ರಮುಖರೆಲ್ಲರೂ ಸುಮಾರು ನಲವತ್ತಾರು ಕುಟುಂಬದ ಕುಟುಂಬದ ಪ್ರತಿಯೊಬ್ಬರೂ ಸಹ ಶ್ರೀ ಪಿ ಪಿ ಡಿ ಕ್ಷೇತ್ರದ ಮೂಲ ದೇವಸ್ಥಾನ ನಿರ್ಣಯದಂತೆ ನೂತನ ದೇವಸ್ಥಾನವನ್ನು ನಿರ್ಮಾಣ ಮಾಡಲು ಶ್ರೀ ಮಾರಮ್ಮ ತಾಯಿ ಸನ್ನಿಧಾನದಲ್ಲಿ ಕುಳಿತುಕೊಂಡಾಗ ಆ ದಿನ ಇದಕ್ಕೆ ಪೂರ್ವಭಾವಿಯಾಗಿ ನನ್ನ ಸಹೋದರ ಶ್ರೀಯುತ ಸುಂದರೇಶ್ರವರು, ಅಣ್ಣ, ಹೇಗಿದ್ದರೂ ಶ್ರೀ ಆರ್ ಪ್ರಭಾಕರ್ ರೆಡ್ಡಿಯವರು ನೂತನ ದೇವಸ್ಥಾನವನ್ನು ನಿರ್ಮಾಣ ಮಾಡೋಣ ಎಂದು ತಿಳಿಸಿರುತ್ತಾರೆ. ಆಗ ಅದರಂತೆ ನಾವುಗಳು ಈಗ ಯೋಚಿಸಿ ನಿರ್ಧಾರ ಕೈಗೊಳ್ಳದಿದ್ದರೆ ಮೂಲ ದೇವಸ್ಥಾನದಂತೆ ನೂತನ ದೇವಸ್ಥಾನವೂ ಸಹ ಚಿಕ್ಕದಾಗುತ್ತದೆ. ಆದ್ದರಿಂದ ನೀನು ಗ್ರಾಮಸ್ಥರಲ್ಲೂ ಕುಳಿತುಕೊಂಡು ಶ್ರೀ ಪಿರಿಯಾಪಟ್ಟಣದಮ್ಮ ನೂತನ ದೇವಸ್ಥಾನವನ್ನು ನಿರ್ಮಿಸಲು ಯಾರ್ಯಾರು ತಮ್ಮ ಸ್ವಇಚ್ಛೆಯಂತೆ ಎಷ್ಟು ಹಣವನ್ನು ಕೊಡುತ್ತೀರೆಂದು ಕೇಳಿದಾಗ, ನೀನು ಪ್ರಾಥಮಿಕವಾಗಿ ನಮ್ಮ ಕುಟುಂಬದವರಿಂದ ಒಂದು ಲಕ್ಷ ರೂಗಳನ್ನು ಕೊಡುತ್ತೇವೆಂದು ತಿಳಿಸುವ ಅಣ್ಣ, ಇಲ್ಲವಾದಲ್ಲಿ ಮೂಲ ದೇವಸ್ಥಾನದಂತೆ ನೂತನ ದೇವಸ್ಥಾನವೂ ಸಹ ಚಿಕ್ಕದಾಗಿ ಬಿಡುತ್ತದೆ ಎಂದು ನನ್ನಲ್ಲಿ ವಿನಂತಿಸಿದನು. ಆಗ ನಾನು ಪ್ರಸ್ತುತ ಒಂದು ಸರ್ಕಾರಿ ಸೇವೆಯಲ್ಲಿದ್ದು ನನ್ನ ಸಂಬಳ ಆಗ ಸುಮಾರು ಆರರಿಂದ ಏಳು ಸಾವಿರಗಳು ಮಾತ್ರ. ಆ ಸಂದರ್ಭದಲ್ಲಿ ನನ್ನ ತಮ್ಮ ನನ್ನ ಬಾಯಿಯಿಂದ ನೂತನ ದೇವಸ್ಥಾನದ ಕಟ್ಟಡ ನಿರ್ಮಾಣಕ್ಕೆ ಒಂದು ಲಕ್ಷ ರೂಗಳನ್ನು ಕೊಡುತ್ತೇನೆಂದು ಹೇಳಿಸಿ, ಒಂದು ಪಕ್ಷ ನಾವು ಮಾತಿಗೆ ತಪ್ಪಿದಲ್ಲಿ ನನ್ನ ಸಂಬಳ ಏಳು ಸಾವಿರ ರೂಗಳು ಇರಬಹುದು. ಒಂದು ವರ್ಷದ ಸಂಬಳವನ್ನು ಕೂಡಿಟ್ಟು ಅಮ್ಮನವರ ದೇವಸ್ಥಾನಕ್ಕೆ ನೀಡಬೇಕಾಗ್ತದೆ ನೀಡಬೇಕಾಗುತ್ತದೆಂದು ನಾನು ಕನವರಿಸಿಕೊಳ್ಳುತ್ತಿರುವಾಗ ಮೂಲ ದೇವಸ್ಥಾನದ ಆವರಣದಲ್ಲಿ, ಶ್ರೀ ಮಾರಮ್ಮ ತಾಯಿಯ ಆವರಣದಲ್ಲಿ ಶ್ರೀಯುತ ಕೆ ಎಂ ಪುಟ್ಟಣ್ಣನವರು ದೇವ್ ದೇವಸ್ಥಾನದ ಐತಿಹ್ಯವನ್ನು ಗ್ರಾಮಸ್ಥರೆಲ್ಲರಿಗೂ ತಿಳಿಸುತ್ತಾ, ಇದೊಂದು ಅವಕಾಶ, ಹೊಸ ದೇವಸ್ಥಾನವನ್ನು ನಿರ್ಮಾಣ ಮಾಡೋಣ ಎಂದು ಎಲ್ಲರೂ ಕ್ಷೇತ್ರದ ಬಗ್ಗೆ ವಿವರಿಸಿ ವಿನಂತಿಸಿಕೊಂಡು ಯಾರ್ಯಾರು ಎಷ್ಟೆಷ್ಟು ಹಣ ಕೊಡುತ್ತೀರೆಂದು ತಿಳಿಸಿ ಎಂದಾಗ ನನ್ನ ಸಹೋದರ ನನ್ನನ್ನು ನೋಡುತ್ತಿದ್ದನು. ಶ್ರೀಯುತ ಕೆ ಎಂ ಪುಟ್ಟಣ್ಣನವರು ಕ್ಷೇತ್ರದ ದೇವಸ್ಥಾನದ ನೂತನ ದೇವಸ್ಥಾನದ ಕಟ್ಟಡ ನಿರ್ಮಾಣ ಮಾಡಲು ತಿಳಿಸಿ ಎಂದಾಗ ಒಂದು ಕ್ಷಣ ನೀರವ ಮೌನ ಆವರಿಸುತ್ತದೆ. ಆ ಕ್ಷಣ ನನ್ನ ಸಹೋದರ ನನ್ನನ್ನು ನೋಡಿ, ದೃಷ್ಟಿಸಿ ನೋಡಿ, ಅಣ್ಣ, ಪ್ರಾಥಮಿಕವಾಗಿ ನೀನು ತಿಳಿಸು, ನಾವು ಗರಿಷ್ಠ ಮಟ್ಟದ ಹಣವನ್ನು ಹೇಳ ಹೇಳದಿದ್ದರೆ ಎಲ್ಲರೂ ಸಹ ಕಡಿಮೆ ಮೊತ್ತದ ಹಣವನ್ನು ತಿಳಿಸುತ್ತಾರೆ. ಆಗ ಬೃಹದಾಕಾರದ ದೇವಸ್ಥಾನವನ್ನು ನಿರ್ಮಾಣ ಮಾಡಲು ಕಷ್ಟವಾಗುತ್ತದೆ, ಏಳು ಏಳು ಎಂದು ನನಗೆ ದೃಷ್ಟಿ ಸನ್ನೆಯನ್ನು ಮಾಡುತ್ತಾನೆ. ಆಗ ಶ್ರೀ ಮಾರಮ್ಮ ತಾಯಿ ಹಾಗೂ ಶ್ರೀ ಪಿರಿಯಾಪಟ್ಟಣದಮ್ಮ ತಾಯಿಯನ್ನು ನೆನೆದು ಶ್ರೀಮತಿ ವೆಂಕಟಮ್ಮ ಗೋಪಾಲಪ್ಪನವರ ಕುಟುಂಬದವರಿಂದ ಶ್ರೀ ಪಿರಿಯಾಪಟ್ಟಣದಮ್ಮ ನೂತನ ದೇವಸ್ಥಾನವನ್ನು ನಿರ್ಮಾಣ ಮಾಡಲು ನಮ್ಮ ಕುಟುಂಬದವರಿಂದ ಒಂದು ಲಕ್ಷ ರೂಗಳನ್ನು ನೀಡುತ್ತೇವೆಂದು ನಾನು ಶ್ರೀ ಮಾರಮ್ಮ ತಾಯಿಯ ಆವರಣದ ಮುಂದೆ ನಿಂತು ಹೇಳಿದಾಗ ಒಂದು ಕ್ಷಣ ಎಲ್ಲರೂ ದಿಗ್ಭ್ರಾಂತರಾಗುತ್ತಾರೆ. ಎಲ್ಲರೂ ಸಹ ನನ್ನ ಕಡೆ ದೃಷ್ಟಿ ನೆಡುತ್ತಾರೆ. ಆ ಸಂದರ್ಭದಲ್ಲಿ ಅಮ್ಮನವರ ಅನ್ನು ನೆನೆದು ಸುಮ್ಮನೆ ಕುಳಿತುಕೊಳ್ಳುತ್ತೇನೆ. ಆಗ ಪ್ರತಿಯೊಬ್ಬರೂ ಸಹ ನಮ್ಮ ರಾಮಚಂದ್ರಣ್ಣನವರು ಸಹ ನಮ್ಮ ಕುಟುಂಬದಿಂದ ಐವತ್ತು ಸಾವಿರ, ಶ್ರೀಯುತ ಆಂಜನಪ್ಪನವರು ನಮ್ಮ ಕುಟುಂಬದವರಿಂದ ಇಪ್ಪತ್ತೈದು ಸಾವಿರ, ಶ್ರೀ ನಾಗರಾಜ್ ರವರು ನಮ್ಮ ಕುಟುಂಬದಿಂದ ಇಪ್ಪತ್ತೈದು ಸಾವಿರ, ಮತ್ತು ಶ್ರೀಯುತ ಚಾಮರಾಜಣ್ಣನವರು ನಮ್ಮ ಕುಟುಂಬದಿಂದ ಐವತ್ತು ಸಾವಿರ ಹಾಗೂ ಶ್ರೀಯುತ ನಾರಾಯಣಸ್ವಾಮಿ ಅಣ್ಣನವರು ನಮ್ಮ ಕುಟುಂಬದವರಿಂದ ಲೂ ಸಹ ಒಂದು ಲಕ್ಷ ರೂಗಳನ್ನು ನೀಡುತ್ತೇವೆ ಎಂದು ಹಾಗೂ ಇತ್ಯಾದಿಯಾಗಿ ಗ್ರಾಮಸ್ಥರ ಎಲ್ಲರೂ ಆ ಕ್ಷಣಕ್ಕೆ ತಮಗೆ ಅಮ್ಮನವರ ಸೂಚಿಸಿದಂತೆ ತಮ್ಮ ಇಚ್ಛೆಯಾನುಸಾರ ಹಣವನ್ನು ನೀಡಲು ನೀಡುತ್ತೇವೆಂದು ತಿಳಿಯಬಯಸುತ್ತಾರೆ. ತದನಂತರ ಎಲ್ಲ ಹಣವನ್ನು ಒಗ್ಗೂಡಿಸಿ ಒಗ್ಗೂಡಿಸಿ ತದನಂತರ ಶ್ರೀಯುತ ಆರ್ ಪ್ರಭಾಕರ್ ರೆಡ್ಡಿರವರ ಸಾಮೀಪ್ಯಕ್ಕೆ ಹೋಗೋಣವೆಂದು ತಿಳಿಸಿದಾಗ ಎಲ್ಲರೂ ಒಗ್ಗಟ್ಟಾಗಿ ಶ್ರೀಯುತ ಪಿರಿಯಾಪಟ್ಟಣದಮ್ಮ ನೂತನ ದೇವಸ್ಥಾನವನ್ನು ದೇವಸ್ಥಾನದ ನಿರ್ಮಾಣಕ್ಕೆ ಒಪ್ಪಿಕೊಂಡು ಆ ದಿನ ಒಂದು ವಿಶೇಷವಾದ ದಿನವಾಗಿರುತ್ತದೆ. ತದನಂತರ ಗ್ರಾಮಸ್ಥರೆಲ್ಲರೂ ಹಣವನ್ನೆಲ್ಲವನ್ನು ಒಗ್ಗೂಡಿಸಿ ಶ್ರೀಯುತ ಆರ್ ಪ್ರಭಾಕರ್ ರೆಡ್ಡಿ ರವರ ಅವರಿಗೆ ನೀಡೋಣ. ನಮ್ಮ ಗ್ರಾಮದಿಂದ ಸುಮಾರು ಒಂದು ಹತ್ತು ಲಕ್ಷ ರೂಗಳು ಆಗುತ್ತದೆ ಎಂದು ತಿಳಿಸೋಣ. ಪ್ರಾಥಮಿಕವಾಗಿ ಅವರು ಆರಂಭಿಸಲಿ, ತದನಂತರ ಇನ್ನೂ ಭಕ್ತಾದಿಗಳ ಇಚ್ಛೆ ಮೇರೆಗೆ ಹಣವನ್ನು ಸಂಗ್ರಹಿಸೋಣವೆಂದು ಆ ದಿನ ಶ್ರೀ ಮಾರಮ್ಮ ತಾಯಿ ಪಾದದ ಸನ್ನಿಧಾನದಲ್ಲಿ ಸನ್ನಿಧಾನದಲ್ಲಿ ಕುಳಿತು ನಿರ್ಧರಿಸುತ್ತಾರೆ. ಶ್ರೀ ಪಿ ಪಿ ಡಿ ಕ್ಷೇತ್ರ ಶ್ರೀ ಪಿರಿಯಾಪಟ್ಟಣದಮ್ಮ ನೂತನ ದೇವಸ್ಥಾನದ ನಿರ್ಮಾಣಕ್ಕೆ ಶ್ರೀಯುತ ಕೆ ಎಂ ಪುಟ್ಟಣ್ಣನವರು ಹಾಗೂ ಶ್ರೀ ಬಿ ವಿ ನಾಗರಾಜ್ ಹಾಗೂ ಶ್ರೀಯುತ ಕೃಷ್ಣಪ್ಪನವರ ಹಾಗೂ ಗ್ರಾಮಸ್ಥರೆಲ್ಲರ ಸಮ್ಮುಖದಲ್ಲಿ ನಿರ್ಣಯಿಸಿಕೊಳ್ಳುತ್ತಾರೆ. ಈ ದಿನ ಹುಣ್ಣಿಮೆಯ ದಿನ ಶ್ರೀ ಪಿರಿಯಾಪಟ್ಟಣದಮ್ಮ ನೂತನ ದೇವಸ್ಥಾನದ ಕಟ್ಟಡ ನಿರ್ಮಾಣದ ಮಾತುಕತೆಯ ವಿವರವನ್ನು ಅಮ್ಮನವರ ಆಶೀರ್ವಾದಗಳೊಂದಿಗೆ ಶ್ರೀ ಪಿ ಪಿ ಡಿ ಕ್ಷೇತ್ರದ ಭಕ್ತಾದಿಗಳಲ್ಲಿ ತಿಳಿಸಲು ಇಚ್ಛಿಸುತ್ತಿದ್ದೇನೆ. ಈ ದಿನ ಇಪ್ಪತ್ತೊಂದನೇ ಸುತ್ತಿನ ಪಾದಯಾತ್ರೆ ನೆನಪಿಗಾಗಿ ಇಪ್ಪತ್ತೊಂದು ಬಾರಿ ಘಂಟಾನಾದ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯೋಸ್ಮಿ ಮಾತಾ. ಶ್ರೀ ಪಿ ಪಿ ಡಿ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳನ್ನು ಎಲ್ಲರನ್ನೂ ಸಂರಕ್ಷಿಸಿ ಕಾಪಾಡು ಮಾತೆ, ಕಾಪಾಡು.